ಇವಾಗ ಊಟ ಆಯ್ತು. ಇವಾಗ ಇಲ್ಲೇ. Hi, welcome back to my YouTube channel, Brunda blogs Vijayapur YouTube channel. ನೋಡಿ ಗಾಯ್ಸ್, ಇವಾಗ ನಾ ಬ್ಲಾಗ್ ಸ್ಟಾರ್ಟ್ ಮಾಡೀನಿ. ಇವಾಗ ನಮ್ಮ ಪಪ್ಪಾಗ ತಗೊಂಡು ಬ್ಲಾಗ್ ಸ್ಟಾರ್ಟ್ ಮಾಡೀನ. ಇವತ್ತ ಎಲ್ಲಿಗೆ ಹೊಂಟಿದೇವ ಪಪ್ಪ? ಮದ್ವೆಗೆ ಹೊಂಟಿದೇವ್ರಿ. ನಮ್ಮ ಅಂಟಿ ಮಗಳದ ಮದ್ವೆ ಅದ, ಹಂಗಾಗಿ ಮದ್ವೆಗೆ ಹೊಂಟಿದೇವೆ. ಎಲ್ಲರೂ ರೆಡಿ ಆಗ್ಯಾರ. ಇವಾಗ ಗಾಡಿನ ಬಂದದ, ಇವಾಗ ಹೋಗ್ಬೇಕು. ಹೋಗೋಣ ಪಪ್ಪ, ಹೋಗೋಣ. ಬಾಯ್ ಮಾಡು, ಬಾಯ್ ಮಾಡು. ಬಾಯ್. ಇವಾಗ ಬಂದಿದ್ದೆವು. ಬಂದು ನಮ್ಮ ಅಂಟಿಗದ್ದು ಎಲ್ಲ ಮಾತಾಡ್ಸಿ ಇವಾಗ ನಾಷ್ಟ ಮಾಡತ್ತೆ ನೋಡ್ರಿ. ಎಲ್ಲರೂ ನಾಷ್ಟ ಮಾಡತ್ತಾರ. ನಮ್ಮ ಪಪ್ಪ ಅಂತ ಮನ್ಕೊಂದಾನ. ಇವ್ರ ಮಗಳು ಮದ್ವಿಗೆ ಬಂದಿದ್ದೆವು ನೋಡ್ರಿ ನಾವು. ಸರ್ ತುಂಬಾ ಒಳ್ಳೆಯವ್ರು ಅದಾರ, ನಮ್ಮ ಅಂಟಿ ಕೂಡ ತುಂಬಾ ಒಳ್ಳೆಯವ್ರು ಅದಾರ. ಬರ್ರಿ ನಾಷ್ಟ ಮಾಡೋಣ ಅಂತ. ನಾ ಅಂತೂ ಫೋಟೋ ತೆಗಿತೀನಿ ಅಂತೇಳಿ ಅಂದ್ ನೋಡ್ರಿ, ಎಲ್ರು ಹೆಂಗ್ ನೋಡತ್ತಾರ. ಆಮೇಲೆ ಗೊತ್ತಾಯ್ತು ಅವ್ರಿಗೆ ನಾ ವಿಡಿಯೋ ಮಾಡತ್ತೀನಿ ಅಂತೇಳಿ. ಇವಳು ನೋಡ್ರಿ ಹೆಂಗ್ ಪೋಸ್ ಕೊಡತ್ತಾಳ ಕ್ಯಾಮ್ರಾಕ. ನಾನು ಹಿಂದ್ಗಡೆ ಕೂತಾಳಲ್ರಿ ನಮ್ಮ ಅಕ್ಕ, ಆಕಿಗ್ ನೋಡ್ರಿ.
ಬಳಿ ನೋಡಬ್ಯಾಡ ನನ್ನ ಮಾರಿ, ಮೈ ಮರೆತು ಕುಂತಾಗ ನೀ ನಗಬ್ಯಾಡ ನನ್ನ ನೋಡಿ.
ಸಿಂಗರ್ ಮಗಳದ್ ಮದ್ವೆ ಅಂದ್ರ ಆರ್ಕೆಸ್ಟ್ರಾ ಇರ್ಲಾರ್ದ ಹೆಂಗ್ ನಡೀತದ ಹೇಳ್ರಿ ನೋಡೋಣ. ಇವಾಗ ನಮ್ಮ ಮಮ್ಮಿ ಹಾಡ ಹಾಡತ್ತಾರ, ಕೇಳ್ರಿ.
ಆಕಾಶದಾಗೆ ಯಾರೋ ಮಾಯಗಾರನ ಚಿತ್ತಾರ ಮಾಡಿ ಹೋಗನೆ, ಈ ಭೂಮಿ ಮ್ಯಾಗೆ ಯಾರೋ ತೋಟಗಾರನ.
ಇವಾಗಂತೂ ಮದುಮಕ್ಕಳು ಹೊಂಟಾರ, ವೇದಿಕೆ ಕಡೆ ಹೊಂಟಾರ. ನಮ್ಗಂತೂ ಏನೂ ಕಾಣಲೇ ಆಗ್ಯದ. ಅಲ್ಲಿ ಎಲ್ರೂ ಡ್ಯಾನ್ಸ್ ಮಾಡತ್ತಾರ, ಹಂಗಾಗಿ ನನ್ಗ ಸರಿಯಾಗಿ ಕಾಣಲಾಗ್ಯದ. ಇವಾಗ ವೇದಿಕೆ ಮ್ಯಾಗ ಬಂದಾರ, ಎಲ್ರು ಫೋಟೋ ತಕೊಲತ್ತಾರ. ಇವಾಗ ನಮ್ಗ ಮೆಹಂದಿ ಶಾಸ್ತ್ರ, ಅರಿಶಿನ ಶಾಸ್ತ್ರಕ್ಕ ಹೋಗೋದಾಗಿಲ್ಲ, ಹಂಗಾಗಿ ಮದ್ವೆಗೆ ಬಂದಿದ್ದೇವ್ರಿ. ಫೋಟೋ ತಕೋಬೇಕಂತೇಳಿ ನಮ್ಮ ಅಕ್ಕನ ಬಾಜು ನಿಂತಿದ್ರಿ, ಹೋಗಿ ಯಾಕ ಬಂದ್ ನನ್ ಮುಂದೆ ನಿಂತು ಬಿಡದ. ಹಂಗಾಗಿ ಈಚೆ ಕಡೆ ನಮ್ಮ ಅಂಟಿ ಬಲ್ಲಿ ಬಂದು ಇವಾಗ ಫೋಟೋ ತಕೊಲತ್ತೀನಿ. ನಮ್ಮ ಅಕ್ಕ ನೋಡ್ರಿ ಇಲ್ಲಿ, ನಿಮ್ಮ ಯಜಮಾನ್ರ ಹೆಸರು ಏನಂತ ಕೇಳತ್ತಾಳ ನೋಡ್ರಿ ನಮ್ಮ ಅಕ್ಕಗೆ ಹೋಗಿ. ಬಾಂಡೆ ಸಾಮಾನ ಇಷ್ಟು ಕೊಟ್ಟಾರ ನೋಡ್ರಿ. ಇವಾಗ ಊಟಕ್ಕೆ ಬಂದಿದ್ದೆವು, ಊಟ ಮಾಡ್ಲತ್ತಿದ್ದೆವು. ನನಗಂತೂ ಚೇರೇ ಸಿಕ್ಕಿಲ್ಲ, ಅటు ಫುಲ್ ರಶ್ ಇತ್ತು. ಇವಾಗ ಚೇರ್ ಸಿಕ್ಕಿದ, ಇವಾಗ ಕೂತು ಊಟ ಮಾಡ್ಲತ್ತೀನಿ. ಎಲ್ಲರೂ ಊಟ ಮಾಡತ್ತಾರ ನೋಡ್ರಿ. ಇವಾಗ ಅಡುಗೆ ಅಂತೂ ಮಸ್ತ್ ಮಾಡಿಸಿದ್ರು, ಮದ್ವಿನೂ ಚಂದ ಆಯ್ತು. ಇವಾಗ ಊಟ ಆಯ್ತು. ಇವಾಗ ಇಲ್ಲೇ.
ಇವಾಗ ಊಟ ಮಾಡಿ ಬಂದ್ ನಿಂತೀವಿ. ಆಟೋ ಬರ್ತದ, ಮಮ್ಮಿ ಫೋನ್ ಮಾಡ್ಯಾರ, ಆಟೋ ಬರ್ತದ. ಅದ್ರ ಸಂಬಂಧ ನಿಂತೀವಿ ನೋಡ್ರಿ. ಮದ್ವಿ ಅಂದ್ರೆ ಚಂದ ಆಗ್ಯದ.
ಆಂಟಿ ಬ್ಯಾರೆ ಮದ್ವೆ ಬಗ್ಗೆ ಮಾತಾಡತ್ತರು, ಈ ಮದ್ವೆ ಬಗ್ಗೆ ಮಾತಾಡಿಲ್ಲ ನೋಡ್ರಿ. ಇವಾಗ ನಮ್ಮ ಅಕ್ಕದ ಅಡ್ಗೆ ಮಾಡತ್ತಾರ. ನಮ್ಮ ಮನೆಗೆ ಇವತ್ತ ಇವ್ರ ಅಕ್ಕ ಬಂದಾರ. ಇವತ್ತ ಅಡ್ಗಿ ಸ್ಪೆಷಲ್ ಏನ್ ಮಾಡತ್ತೀರಿ? ಚಿಕನ್. ಈ ಅಕ್ಕ ಚಿಕನ್ ಉಣಲ್ಲ ಅಂತೇಳಂದು ತತ್ತಿ ತರ್ಸತ್ತೇವ್ರಿ. ನಮ್ಮ ಅಪ್ಪಾಜಿ ಚಿಕನ್ ಮತ್ತೆ ತತ್ತಿ ತರಕ್ ಹೋಗ್ಯಾರ. ನೀವು ಅಡಿಗೆ ಮಾಡತ್ತಾರ. ಮಮ್ಮಿ ಇವಾಗ ಫೋನ್ ನೋಡ್ಕೊತ್ ಕೂತಾಳ ನೋಡ್ರಿ. ಇಲ್ಲಿ ಅಂತ ಲೈಟ್ ಹೋಗ್ಯಾವ ಇನ್ನ ಈಗ. ಅದಕ್ಕಲ್ಲೇ ನಮ್ಮ ಅಕ್ಕ ಅಡ್ಗೆ ಮಾಡತ್ತಾರ. ಈ ಅಕ್ಕ ಟಾರ್ಚ್ ಹಿಡ್ದಾರ ಅಡ್ಗೆ ಮಾಡಾಕ.
ಲೆಟರ್ಸ್ ಬೇಸ್ತನ.
ಈ ಕಡೆ ಇಟ್ಟಿರಿ.
ರೈಸ್.
ಇಲ್ಲೇ ಇಡ್ಬೇಕಿಲ್ಲ ಅತ್ತಿಮಿ, ಹಚ್ಚಿಕ್ ಇಟ್ಟಿರಿ.
ಸಣ್ಣ ಐತಿ.
ಇವಾಗ ಲೈಟ್ ಬಂದು ನಮ್ಮ ಅಪ್ಪಾಜಿನ ಇವಾಗ ಬಂದಾರಿ. ಈಗ ಚಿಕನ್ ತಗೊಂಬಂದಾರ. ನಮ್ಮ ಅಕ್ಕ ಬೆಳ್ಳುಳ್ಳಿ ಅಂತೇಳಿ ಸುಲ್ದಿಟ್ಟಾಳ. ಚಿಕನ್ ಮತ್ತೇನೋ ತೊಗೊಂಡ್ ಬಂದಾರ. ಮತ್ತೆ ಇಲ್ಲಿ ಚಪಾತಿ, ಈಗ ಚಪಾತಿ ಮಾಡ ಮುಂದೆ ಲೈಟ್ ಹೋಗ್ಯಾವ.
ಇವಾಗ ಚಪಾತಿ ಮಾಡೋದು ಆಯ್ತು, ಇನ್ನೊಂದ್ ಸ್ವಲ್ಪ ಇವಾಗ ಮತ್ತೆ ಬಂದು.
ಅಕ್ಕ, ನೀವು ಒಂದ್ ಸ್ವಲ್ಪ ಏನ್ರಿ ಮಾತಾಡ್ರಿ.
ನಾವ್ ಎಂತ ಮನ್ಯಾಗ ಸ್ಪೆಷಲ್ ಮಾಡಿರ್ತೇವೆ, ಒಂದ್ ಲೈಟ್ ಹೋಗ್ತಾವ್ರಿ. ಏನ್ ಚಿಕನ್ ಏನ್ ಸ್ಪೆಷಲ್ ಮಾಡ್ತೀವಿ, ಒಂದ್ ಮುದ್ದಮ್ ಲೈಟ್ ಹೋಗ್ತಾವ.
ನೋಡ್ರಿ, ಅಕ್ಕಗಳಿಬ್ರು ಫುಲ್ ಬೀಜಾರ. ಈಗ ತತ್ತಿ ತಂದು ಈಗ ಯಾರು ಉಣಲ್ಲ ಅನ್ನತ್ತಾರಿ. ಈಗ ತತ್ತಿ ತರ್ಸ್ಯಾರ ಉಣ್ತೀನಿ ಅಂತೇಳಿ ಅಂದು. ಏನಕ್ಕ?
ಯಾರ್ ತಿನ್ಲಿಕ್ಕೆ ಬಿಡ್ರಿ, ಕಡೆಗೆ ನಾಳೆ ನನಗೆ ಆತಾವ್ರಿ ಅಂತ ಬಿಟ್ರು ತಿರ್ಸ್ಕೊಂಡ್ರಿ. ಅವೇ ಮೊದಲು ನಮಗೆ ಅದ.
ಮೂರ್ ಜನ ಅತಿಥಿಗಳು ಅಂದ್ರೆ ಯಾರು ನಮ್ಮ ಅಕ್ಕಗಳೇ ಬಂದಾರಿ.
ಅತಿಥಿಗಳಂದ್ರ ಹೊರಗಿನವ್ರು
ಇವ್ರೇ ನೋಡ್ರಿ ಅತಿಥಿ.
ಹುಡುಗಿನ
ಅಲ್ಲೇ ಇದ್ರು ಕಮ್ಮಿ.
ಅತಿಥಿಗಳು ಬಂದಾರ, ಮೂರು ಮಂದಿ ಮನೆಗೆ.
ಇವಾಗ ನಮ್ಮ ಮಮ್ಮಿ ಮಿಕ್ಸರ್ಗೆ ಹಾಕೊಂಡ್ ಬಾ ಅಂತ ಹೇಳಂದು ಕೊಟ್ಟಾಳ. ಇವಾಗ ಮಿಕ್ಸರ್ಗೆ ಹಾಕಕತ್ತೀನಿ. ನೋಡ್ರಿ, ಇವಾಗ ಚಿಕನ್ ಕುದಿಯತ್ತದ, ಚಿಕಡಿ ತತ್ತಿ ಕುದಿಯತ್ತವ, ಈ ಕಡೆ ಚಿಕನ್ ಕುದಿಯತ್ತದ. ಗಮ್ ಅಂತ ವಾಸ. ನಮ್ಮ ಮಮ್ಮಿಗೆ ಅಡಿಗೆ ನಾವು ಜಾಸ್ತಿ ಹಚ್ಚಲ್ಲ ಅಡಿಗೆ. ನಾನು ಮತ್ತು ನಮ್ಮ ಅಕ್ಕ ಅದು ನಾವೇ ಮಾಡ್ತೇವೆ. ನಮ್ಮ ಮಮ್ಮಿಗೆ ಅಡಿಗೆ ಏನು ಹಚ್ತೇವಪ್ಪ ಅಂದ್ರೆ ಚಿಕನ್ ಮಾಡಕ್ಕೆ ಒಂದೇ ಮಾಡಕ್ಕೆ ಹಚ್ತೇವೆ. ಉಳ್ಕಿದೆಲ್ಲ ನಾವೇ ಮಾಡ್ತೇವೆ, ನಮ್ಮ ಅಕ್ಕ ನಾನು.
ದೊಡ್ಡಕ್ಕ ಇದ್ದಾಕಾರ ನಮ್ಮ ಸಣ್ಣಕ್ಕ ದೊಡ್ಡಕ್ಕ ಇಬ್ಬರೇ ಮಾಡ್ತಿದ್ದರು ಅಡಿಗೆ ಕೆಲಸ ಅಷ್ಟು. ನಾ ಅಂತ ಏನು ಮಾಡ್ತಿದ್ದಿಲ್ಲ. ಇವಾಗ ನಮ್ಮ ಅಕ್ಕ ಹೋದಾನ ಹಿಡ್ದು ಇವಾಗ ಅಡಿಗೆ ಕೆಲಸ ನಾನು ಮಾಡತ್ತೀನಿ, ಮತ್ತು ನಮ್ಮ ಅಕ್ಕನ ಕೂಡ ನಾನು ಮಾಡತ್ತೀನಿ ನೋಡ್ರಿ. ಇವಾಗ ಊಟ ಮಾಡತ್ತಿದ್ದೇವೆ. ಇವಾಗ ಚಿಕನ್ ರೆಡಿ ಆಗ್ಯದ, ಎಲ್ಲರೂ ಊಟ ಮಾಡತ್ತಾರ ನೋಡ್ರಿ. ಅಕ್ಕ ಚಿಕನ್ನು ಹೊಲತ್ತ, ತತ್ತಿನೂ ಹೊಲತ್ತ, ಬರೀ ಅನ್ನ ಸಾರು ಹಾಕೊಂಡು ಊಟ ಮಾಡತ್ತಾರ.
ಅಪ್ಪಾಜಿ ಒಂದು ನಿಂಬೆ ಹಣ್ಣು ಕೊಡು.
ಚಿಕನ್ ಹಾಕೊಡತ್ತಾರ.
ಸ್ವಚ್ಛ ತಗೋದಿ.
ಈಕಿ ನೋಡ್ರಿ ಹಂಗೆ ಕೂತಾಳ.
ಮಮ್ಮಿ ಹಾಕೊಡ್ಲಾತ ನಾವು.
ಈಕಿ ಹೆಂಗೆ ಚಪಾತಿ ಕಲ್ಸ್ಕೊಂಡು ಊಟ ಮಾಡತ್ತಾರ. ನನ್ಗೆ ಚಪಾತಿ
ನಂಗೆ ಸ್ವಲ್ಪ ನಿಂಬೆ ಹಣ್ಣು ಕೊಡಕ್ಕ.
ಇಲ್ಲಿ ಐತಿಲ್ಲ ತಗೋ, ಪುದೀನ ಇಲ್ಲೇನು. ಹಾಯ್, ಗುಡ್ ಮಾರ್ನಿಂಗ್ ನೋಡ್ರಿ. ಮತ್ತು ಬೆಳಗ್ಗೆ ಹಿಡಿದು ಬ್ಲಾಗ್ ಸ್ಟಾರ್ಟ್ ಮಾಡಿ ನಾ ಇವಾಗ. ನೋಡ್ರಿ, ನಮ್ಮ ಅಕ್ಕ ಇಲ್ಲೇ ನಿಂತಾಳ. ಬೋಲ್ ಬಿಡು, ಮನ್ಕೊಲತ್ತ ನಾವು, ಮನ್ಕೊಲ್ ಪಾಪ. ನೋಡ್ರಿ, ಇವತ್ತ ನಾಷ್ಟಕ್ಕೆ ಏನು ಮಾಡತ್ತಿದ್ದೇವಪ್ಪ ಅಂದ್ರೆ, ನನ್ಗಿವತ್ತ ಪುರಿ ತಿನ್ನಂಗಾಗ್ಯದ. ನನ್ಗಿವತ್ತ ಪುರಿ ತಿನ್ನಂಗಾಗ್ಯದ. ಹಂಗಾಗಿ ಇವತ್ತು ನಾ ಪುರಿ ಮಾಡತ್ತೀನಿ. ನಮ್ಮ ಅಕ್ಕದು ಯಾರಿಗೆ ಬ್ಯಾಡ ಅಂತೇಳಿ ಏನು ಮಾಡಕ್ಕೆ ಇವತ್ತು ನಾನೇ ಮಾಡ್ತೀನಿ ಅಂತ ಅಂದು ಎಲ್ಲ ಸಜ್ಜು ಮಾಡಿ ಇಟ್ಟೀನಿ. ಹಿಟ್ಟು ನಾದಿ ಇಟ್ಟೀನಿ, ಮತ್ತು ಬಟಾಟಿ ಕುದ್ಸಕ್ಕೆ ಇಟ್ಟೀನಿ, ಎಲ್ಲ ಮಾಡಿ ಇಟ್ಟೀನಿ. ಪುರಿ ಮಾಡಬೇಕು. ನಮ್ಮ ಪಪ್ಪ ನಮ್ಮ ಮಾತಿಗೆ ಹ್ಞೂ ಹ್ಞೂ ಅನ್ನತ್ತ ನೋಡ್ರಿ. ಮಾಡನಿಲ್ಲಪ್ಪ, ಹ್ಞೂ ಬರ್ತೀ ನೋಡ್ರಿ. ಇವಾಗ ಈ ಕಡೆ ಪುರಿ ಮಾಡ್ಬೇಕಂತ ಅಂದು ಹಿಟ್ಟು ನಾದಿ ಇಟ್ಟೀನಿ. ಹಿಟ್ಟು ಬಿದ್ದದ ಇದ್ರದ್ದು. ಈ ಕಡೆ ಅಂತ ಬಟಾಟಿ ಕುದ್ಸಕ್ಕೆ ಇಟ್ಟೀನಿ. ನಾನೇ ಅಷ್ಟು ಮಾಡ್ಬೇಕಂದ್ರ ನಮ್ಮ ಅಕ್ಕ ಎಲ್ಲಿ ಕೇಳಲ್ಲ ನೋಡ್ರಿ. ತಾವ್ ಕೈ ಕೈ ಮಾಡತ್ತಾರ ಬಂದು. ಅಕ್ಕ ಬಿಡು ಅಕ್ಕ, ನಾ ಮಾಡ್ತೀನಲ್ಲ.
ಒಬ್ಬರಿಗೆ ಭಾಳ ಅಲ್ಲ.
ನಾ ಮಾಡ್ತೀನಿ. ಅವರು ಸದ್ಯಕ್ಕೆ ಬಂದಾರ. ನಾ
ಒಬ್ಬರಿಗೆ ಭಾಳ ಬರಾಬರ್ ಮಾಡ್ತೀನಿ.
ಎರಡು ಕೊಯ್ತೀನಕ್ಕ ಉಳ್ಳಿಗಡ್ಡಿ?
ಎಷ್ಟು ಕಾಯಿನು?
ಎರಡು ಕೊಯ್ ಅಕ್ಕ.
ಆಯ್ತು.
ಇಲ್ಲಿ ಬರ್ರಿ, ನಮ್ಮ ಅಕ್ಕ ಏನ್ ಮಾಡತ್ತಾರ ತೋರಿಸ್ತೀನ ನಿಮ್ಗೆ. ನೋಡ್ರಿ, ಸೌಂಡ್ ಹಚ್ಚಾಳ, ಹಿಂಗ್ ಕೂತಾಳ. ಹಾಡ ಹಚ್ಚ. ಯಾ ದೇವ್ರದ್ದು ಐತಲ್ಲ ಇದು ಹಾಡ, ಕಂಡು ಬಾ ಇಲ್ಲ, ಕಂಡು ಬಾ ದೇವ್ರ ಹಾಡ ಹಚ್ಚಾಳ. ಏನಮ್ಮಿ, ಏನಾಯ್ತು? ನಮ್ ಪಪ್ಪ
ಹಿಡ್ದು ಮೈಕ್ ಕೊಟ್ಟಿದ್ದೆವು.
ಹ್ಮ್.
ನಿನ್ನ ಹಿಡಿದು
ನನಗೆ ಒಟ್ಟು ಫೋನ್ ಮೈಕ್ನಾಗ ಹಲೋ ಹಲೋ ಅಂತೀನಿ, ಹಾಡ್ತೀನಿ ಅಂತಾನ. ಅಟ್ಟ ತಲೆ ಕೆಡಿಸ್ಕೊಂಡು ಹಾಡಿನ ಸಂಬಂಧ.
ನಿನ್ನೆ ಚಂತನ್ ಬರೇ ಮೈಕೆ ತಗೊಂಡ್ ಹಾಡೆ ನಾವ ರೀ ಬೇಕಟ್ಟ. ಅಕ್ಕ, ಮತ್ತೇನ್ ಮೇಡಮ್ ರೀ? ಹಾ, ನೋಡ್ರಿ, ಅಡಿಗೆ ಕೋಲಿ ಎಷ್ಟು ಹೊಲಸಾಗ್ಯದ ನಮ್ದು. ಇವಾಗ ಸ್ವಚ್ಛ ಮಾಡ್ಬೇಕು, ಟೈಮ್ ಸಿಗಲ್ಲಾಗ್ಯದ ನಮ್ಗ ಮನಿ ಸ್ವಚ್ಛ ಮಾಡಕ. ನೋಡ್ರಿ, ಅದಕ್ಕಲ್ಲಿ ಇಟ್ಟು ಹೊಲಸಾಗ್ಯದ ಅಡ್ಗೆ ರೂಮ. ಸ್ವಚ್ಛ ಮಾಡ್ಬೇಕು ಮಧ್ಯಾಹ್ನ ಎಲ್ಲ ತೆಗೆದು ಸ್ವಚ್ಛ ಮಾಡಿ ನೀಟಾಗಿ ಇಟ್ಬೇಕು. ನಮ್ಮ ಅದ್ವೀಕ್ಷ ಬಂದಾರ, ಮನಿ ಎಲ್ಲ ಸ್ವಚ್ಛ ಇದ್ದಿದ್ದೆಲ್ಲ ಹೊಲಸು ಮಾಡ್ತಾರ ನೋಡ್ರಿ. ಅಲ್ಲಿರ್ತ ನೋಡ್ರಿ ಅದ್ವೀಕ್ಷ ಗುಂಡ್ಯಾ ಪಪ್ಪ. ನಾ ಪುರಿ ಮಾಡ್ಬೇಕಂದ್ರ ನಮ್ಮ ಅಕ್ಕ ನನ್ ಬಿಡಿಸಿ ನಮ್ಮ ಅಕ್ಕ ಮಾಡತ್ತಾರ ನೋಡಿ ಪುರಿ. ನಾನ್ ಇವಾಗ ಪಲ್ಯ ಮಾಡೀನಿ ಬಟಾಟಿ.
ಇಲ್ಲ, ನಾನು ನಡ್ಸ್ಕೊಡ್ತೀನಿ. ನೀ ಏನ್ ಕರೆಕ್ಟಾ?
ನನಗೆ ಎಣ್ಣಿದ್ರೆ ಕರೆಕ್ಟ್ ಬರಲ್ಲ.
ಬರಂಗಿಲ್ಲ. ಇಲ್ಲ, ಸುಮ್ಮನೆ ನೋಡಿ, ನಾನು ಎಲ್ಲ ಮಾಡ್ತೀನಿ. ಅದ ಅದ ನೋಡ್ಲಿ, ಇದನ್ನ ಈಚೆ ಕಡೆ ಇಡು, ಇದನ್ನ ಆಚೆ ಕಡೆ ಇಡು. ಯಾಕಂದ್ರೆ ಆಚೆ ಕಡೆ ಸ್ಪೀಡ್ ಅದಲ್ಲ. ಇದು ಆಗ್ತದೆ.
ಏನಕ್ಕೆ ಹೀಗೆ?
ಹಾ, ಸೊ ನೀ ಇಳಕ್ ಬರ್ತಾ ಇಲ್ಲ.
ಜರಿತದ.
ಸರಿ, ಯಾಕಂದ್ರೆ ಈಚೆ ಕಡೆ ಸ್ಪೀಡ್ ಅದಲ್ಲ, ನಡೀತದ.
ಯಾಕೆ ಜಾಸ್ತಿ ಸಣ್ಣ ಆಗತ್ತ?
ರಿಪೇರಿ ಕರ್ಸ್ಬೇಕು. ಬಿಸಿ ಮಾಡಿದ್ರೆ ತೆಗೆದು ಇಡೋಣ ಕೇಳು, ಯಾಕಂದ್ರೆ ಚುಡು ಚುಡು ತಿನ್ಬೇಕು.
ಮಮ್ಮಿ.
ಕೇಳು ಮಮ್ಮಿ.
ನಾಷ್ಟ ಮಾಡ್ತೀರಿಲ್ಲ? ಯಾರು ತಿನ್ನಲಾಗ್ಯಾರ ಪುರಿ ಮಾಡಿದ್ದು. ನೋಡ್ರಿ, ಅಟ್ಟೆ ಕೂತ ಎಷ್ಟೊತ್ತೇನಾಯ್ತು ಮಾಡಿಟ್ಟು. ಬಿಸಿ ಅದಾವ, ಹೀಗೆ ತಿನ್ರಿ ಎಲ್ರು ಪುರಿ, ನಾಷ್ಟ ಮಾಡ್ರಿ ಅಂದ್ರು ಮಾಡಲಾಗ್ಯಾರ. ಅಕ್ಕ, ಮತ್ತೇನ್ ಮಾಡತ್ತಿ?
ಮತ್ತೇನಿಲ್ಲ, ತೆಗಿಲತ್ತೀನಿ ಅದನ್ನ ಮತ್ತೆ. ಹಂಗೆ.
ಅದ್ರಾಗ ಇರ್ಲಿ ಬಿಡಕ್ಕ, ಬಿಸಿ ಅದ ಆಮೇಲೆ ತೆಗೆದು ಹಾ.
ಇಲ್ಲ, ಎಣ್ಣೆ ಇದ್ರೊಳಗೆ ಇರ್ಲಿ. ಈ ಜಾರಿ ಹೆಂಗಿರ್ತಾನೆ ಹಂಗಿಟ್ರೆ ಮತ್ತೆ ಯಾರು ಇದು ಮಾಡ್ತಾರೆ.
ಈ ಕಡೆ ಅಂತ ಬಟಾಟಿ ಪಲ್ಯ ರೆಡಿ ಆಗ್ಯದ. ನಮ್ಮ ಅಪ್ಪಾಜಿಗೆ ಊಟ ಕೊಟ್ಟಿದ್ದೆವು, ಊಟ ಮಾಡ್ಯಾರ ನಮ್ಮ ಅಪ್ಪಾಜಿ. ಇವಾಗ ನಮ್ಮ ಅಪ್ಪಾಜಿ ಹೋಗ್ತಾರ ನೋಡ್ರಿ. ಇವಾಗ ನಾಷ್ಟ ಮಾಡತ್ತಿದ್ದೆವು. ಇವಾಗ ಎಲ್ಲಾ ಪುರಿ ಎಲ್ಲಾ ಮಾಡಿ ಇಟ್ಟಿವೆಲ್ಲ ಹಾಕ ಒಟ್ಟು ಆರ್ಬಿಟ್ಟವ. ಇವಾಗ ಬಂದ್ ಕೂತಾರ ಊಟಕ್ಕ, ಸಾರಿ, ನಾಷ್ಟಕ್ಕ.
ಹಾ.
ನೋಡಿ ಗೈಸ್, ಇವಾಗ ನಾಷ್ಟ ಆಯ್ತು. ಇವಾಗ ಚಾ ಕುಡಿಯತ್ತೀನಿ. ನಾ ಮುಂಜಾನೆ ಚಾನೇ ಕುಡಿದಿದ್ದಿಲ್ಲ. ನಮ್ಮ ಅಕ್ಕನ ಇವಾಗ ಚಾ ಕುಡಿಯತ್ತಾರ. ಅಕ್ಕ, ಇವತ್ತೊಂದು ಆಟ ಆಡನ್ರಿ. ಹಗಲ್ ಹೇಳಿನಲ್ಲ. ಈ ಅಕ್ಕ ಎಲ್ಲೋ ಹೋದಳು. ಹೋಗಿ ಅಕ್ಕಿನ ಬದ್ಲಿ ಹೋಗೋಣ ನೋಡ್ರಿ. ಏನ್ ಮಾಡತ್ತಾಳ? ಅಂಜದಿ ನಾಷ್ಟ ಹೆಂಗಾಗಿತ್ತು? ಮಸ್ತ. ಆದ್ರ ಪಲ್ಯ ಖಾರ ಆಗಿತ್ತಿಲ್ಲ?
ಚೆನ್ನಾಗಿತ್ತು. ನಾ ಎಂತ ಸಾಕು
ನನ್ನ ಬಗ್ಗೆ ನಿಮ್ ಇಬ್ರಿಗೆ ಏನ್ ಅನಸ್ತದ?
ನೋಡಕ್ ಗಚ್ ಕೊಡ್ಬೇಕು ಅನ್ಸಾತ, ಹೊಡಿಬೇಕು ಅನ್ಸ್ಲತ್ತ.
ನಮ್ಮ ಅಕ್ಕ ಚಲೋ ಅಂತ. ಅಕ್ಕ, ನೀ ಹೇಳಕ್ಕ, ನಿನ್ ಮನಸ್ಸಿನ ಏನ್ ಅನ್ಸದ?
ಈ ಭೂಮಿ ಮ್ಯಾಗ ಹುಟ್ಟಿ ಏನು ಸಾಧನೆ ಕುಟ್ಟಿ?
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ನಾಶ ಮಾಡ್ಬೇಕು. ನಾನು ಒಬ್ರು ಅನ್ಯಾಯ ಮಾಡಿಲ್ಲ ಅಣ್ಣ.
ಹುಟ್ಟಿ ನೀನು ಏನ್ ಸಾಧನೆ ಮಾಡ್ಬೇಕಂತ ಹುಟ್ಟಿದ್ಯಾ?
ಕಿಂಡಲ್ ನನಗೆ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?